ಹೊಂದಿದ್ದಂತಹ ವ್ಯಕ್ತಿ ಇಂಥ ಒಂದು ಕೃತ್ಯಕ್ಕೆ ಯಾಕೆ ಕೈ ಹಾಕಿದ್ದಾರೆ ಅನ್ನುವುದರ ಬಗ್ಗೆ ಪೊಲೀಸ್ ಠಾಣೆಗೆ, ಪೊಲೀಸ್ ಅಧಿಕಾರಿಗಳಿಗೆ ಮೊದಲಾಗಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಚುನಾವಣಾ ನೀತಿ ಸಂಹಿತೆ ಇದ್ದ ಕಾರಣ ಇವತ್ತು ನಾವು ಯಾವುದೇ ಒಂದು ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಇಳೀಲಿಲ್ಲ. ಸಂಜೀವ್ ಮಠಂದೂರರ ಮಾನಹಾನಿ ಅದು ಅವರ ವೈಯಕ್ತಿಕ ಮಾನಹಾನಿ ಅಲ್ಲ, ಅದು ಭಾರತೀಯ ಜನತಾ ಪಾರ್ಟಿಗೆ ಮಾಡಿದಂಥ ಅವಮಾನ ಅನ್ನುವಂಥ ರೀತಿಯಲ್ಲಿ ನಾವು ಇವತ್ತು ಈ ಒಂದು ಕಾ ಈ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಕಾಂಗ್ರೆಸ್ ಪಕ್ಷದ ಶಾಸಕರು ಅಶೋಕ್ ರೈ ಅವರ ಜತೆಗಾರ, ಒಬ್ಬ ರೌಡಿ ಶೀಟರ್ ಪ್ರಜ್ವಲ್ ರೈ ಅನ್ನುವಂಥವನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸಂಜೀವ್ ಮಠಂದೂರರ ಮಾನಹಾನಿ ಮಾಡಲಿಕ್ಕೆ ಹೊರಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಈ ವ್ಯಕ್ತಿಗಳನ್ನ ಎದುರಿಸಲಿಕ್ಕೆ ದೊಡ್ಡ ಸಂಗತಿ ಅಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮನಸ್ಸು ಮಾಡಿದರೆ ಕಾಂಗ್ರೆಸ್ ಅನ್ನ ಧೂಳಿಪಟ ಮಾಡುವ ಶಕ್ತಿ ಭಾರತೀಯ ಜನತಾ ಪಾರ್ಟಿಯಲ್ಲಿದೆ. ನಾವು ಬಳೆ ಹಾಕಿಕೊಂಡವರಲ್ಲ, ಅದು ನೆನಪು ಮಾಡಿಕೊಳ್ಬೇಕು. ಇಲ್ಲಿಯ ಕಾಂಗ್ರೆಸ್ನ ಎಲ್ಲ ನಾಯಕರುಗಳು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಬಳೆ ಹಾಕಿ ಕೂತ್ಕೊಂಡವರಲ್ಲ. ಮನಸ್ಸು ಮಾಡಿದರೆ ನಿಮ್ಮನ್ನು ಕೂಡ ಬೀದಿಯಲ್ಲಿ ಏನು ತೋರಿಸ್ಬೇಕು ಅದು ತೋರಿಸುವ ತಾಕತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದೆ. ಆದರೆ ನಾವು ಮಾಡ್ಲಿಕ್ಕಾಗಿ ಹೋಗುವುದಿಲ್ಲ. ಯಾಕಂತ ಕೇಳಿದರೆ, ಒಂದು ನೀತಿ ಸಂಹಿತೆ ಇದೆ, ಎರಡನೇದ್ದು ಒಂದು ಸಂಸ್ಕೃತಿ ಸಂಸ್ಕಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋಗ್ತಾ ಇದೆ. ಈ ದೇಶದಲ್ಲಿ ನಮಗೊಂದು ಒಳ್ಳೆಯ ಸಂಸ್ಕೃತಿ ಇರ್ತಕ್ಕಂಥ, ಸಂಸ್ಕಾರ ಇರ್ತಕ್ಕಂಥ ನಾಯಕತ್ವ ಇದೆ. ಆ ನಾಯಕತ್ವಕ್ಕೆ ಚ್ಯುತಿ ಬರಬಾರದು ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಮೌನವಾಗಿ ಒಂದು ಸಂಸ್ಕೃತಿಯಲ್ಲಿ, ಒಂದು ಪರಂಪರೆಯಲ್ಲಿ ನಾವು ಸಾಗ ಈ ಪ್ರತಿಭಟನೆಗೆ ಮನವಿಯನ್ನು ಕೊಟ್ಟಿದ್ದೇವೆ. ನಮಗೆ ವಿಶ್ವಾಸವಿದೆ, ಪೊಲೀಸ್ ಇಲಾಖೆ ಈ ಒಂದು ನಮ್ಮ ಮನವಿಗೆ ಪುರಸ್ಕಾರ ಮಾಡಿ ಅವನನ್ನು ಬಂಧಿಸಿ ಅವನನ್ನು ರೌಡಿ ಶೀಟರ್ ಪ್ರಜ್ವಲ್ ರೈಯನ್ನ ಮತ್ತೆ ಗಡಿಪಾರು ಮಾಡಬೇಕು, ಅವನ ಮೇಲೆ ಕ್ರಿಮಿನಲ್ ಆಕ್ಷನ್ ತಗೊಳ್ಬೇಕು, I P C section ಪ್ರಕಾರ ಅವನ ಮೇಲೆ ಸೆಕ್ಷನ್ ಹಾಕಿ ಅವನನ್ನು ಬಂಧಿಸಿ ಜೈಲಿಗೆ ಕಟ್ಟಬೇಕು. ಒಂದು ವೇಳೆ ಇದರಲ್ಲಿ ವೈಫಲ್ಯ ಆದರೆ ಪೊಲೀಸ್ ಇಲಾಖೆ, ಯಾಕಂತ ಹೇಳಿದ್ರೆ ಇವತ್ತು ರಾಜ್ಯದಲ್ಲಿ ನಿಮ್ಗೆ ಗೊತ್ತಿದೆ ಕಾನೂನು ವ್ಯವಸ್ಥೆ ಸಂಪೂರ್ಣ ಕೆಳಗೆಟ್ಟಿದೆ. ಬೆಳಗಾವಿ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ದಾವಣಗೆರೆ ಇರ್ಬೋದು, ಕೋಲಾರ ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ಹತ್ಯೆಗಳಾಗ್ತಾ ಇದೆ. ಕಾನೂನು ವ್ಯವಸ್ಥೆಯನ್ನ ಮೀರಿ ಇವತ್ತು ಗೂಂಡಾಯಿಸಂ ನಡೀತಾ ಇದೆ. ಇದರ ಹಿಂದೆ ಕಾಂಗ್ರೆಸ್ನ ಕೈವಾಡ ಇದೆ ಅನ್ನೋದನ್ನ ನಮ್ಮ ರಾಜ್ಯದ ನಾಯಕರುಗಳು ಕೂಡ ಹೇಳ್ತಾ ಇದ್ದಾರೆ. ಇವತ್ತು ನಾನು ಹೇಳ್ತಾ ಇರೋದು ಪುತ್ತೂರು ವಿಧಾನಸಭಾ ಕ್ಷೇತ್ರ ರೌಡಿಸಂಗೆ ಸೀಮಿತವಾದಂತಹ ಇದು ಅಲ್ಲ, ನಾವು ಖಂಡಿತವಾಗಿ ಬಯಸ್ತಾ ಇಲ್ಲ. ಆದರೆ ನಾವಿವತ್ತು ಎಚ್ಚರಿಕೆ ಕೊಡಬೇಕಾಗಿದೆ ಕಾಂಗ್ರೆಸ್ನವರಿಗೆ, ನಿಮ್ಮ ಮುಖಾಂತರ ಕೊಡ್ತಾ ಇದ್ದೇವೆ. ಇವತ್ತು ಇನ್ನಿಂದ ಇದು ಬಂದಾಗಬೇಕು. ನೀವು ಸಂಜೀವ್ ಮಠಂದೂರು ಇರ್ಬೋದು, ಒಬ್ಬ ಸಂಜೀವ್ ಮಠಂದೂರು ತಿಳ್ಕೊಳ್ಬೇಡಿ, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಂಜೀವ್ ಮಠಂದೂರು ಆಗಬಹುದು. ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಶಾಸಕರೇ, ನೀವು ಪಿಸ್ತೂಲ್ನಲ್ಲಿ ಕೆಲಸ ಮಾಡಿದ್ದು ಕೂಡ ಗೊತ್ತಿದೆ ನಮಗೆ. ನೀವು ಪಿಸ್ತೂಲ್ ಹಿಡ್ಕೊಂಡು ಏನು ಮಾಡಿದ್ರೆ ಅನ್ನೋದು ಗೊತ್ತಿದೆ. ಆ ಪಿಸ್ತೂಲ್ ಇಲ್ಲಿ ನಡೆಯುವುದಿಲ್ಲ, ಇಲ್ಲಿ ನಡೆಯುವುದಿಲ್ಲ, ನಿಮ್ಮ ಗೂಂಡಾಗಿರಿ ಇಲ್ಲಿ ನಡೆಯುವುದಿಲ್ಲ. ಇದು ನೀವು ನಡೆಸ ಕೆಲಸಕ್ಕೆ ಹೋದರೆ, ನಮ್ಮ ಕಾರ್ಯಕರ್ತರ ಮೇಲೆ ನೀವು ದಾಳಿ ಮಾಡಿದರೆ, ಕಾರ್ಯಕರ್ತರ ಮೇಲೆ ನೀವು ಅವಮಾನಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟರೆ ನಿಮ್ಮನ್ನು ಬಿಡುವುದಿಲ್ಲ. ಇದು ನೂರಕ್ಕೆ ನೂರು ಈ ಸ್ಟೇಷನ್ನ ಬಾಗಿಲಿನಲ್ಲಿ ಹೇಳ್ತಿದ್ವಿ, ನಮ್ಮನ್ನು ಕೆದಕಲಿಕ್ಕೆ ಬರಬೇಡಿ, ನಮ್ಮನ್ನು ನೀವು ಮುಟ್ಲಿಕ್ಕೆ ಬರಬೇಡಿ. ನಮ್ಮ ಮೇಲೆ ದ ನಿಮಗೆ ತಾಕತ್ತಿದ್ರೆ ರಾಜಕೀಯವಾಗಿ ಏನು ನೀವು ಎದುರಿಸ್ತೀರಿ ಅದಕ್ಕೆ ಎದುರಿಸಲಿಕ್ಕೆ ನಾವು ತಯಾರಿದ್ದೇವೆ. ರಾಜಕೀಯ ಹೇಳಿಕೆಗಳನ್ನು ಕೊಡಿ, ಅದು ನಾವು ಕೊಡ್ತೀವಿ. ಆದರೆ ನೀವು ರಾಜಕೀಯ ಹೇಳಿಕೆ ಬಿಟ್ಟು ಗೂಂಡಾಗಿರಿ ಹೇಳಿಕೆಗೆ ಇಳಿದ್ರೆ ಖಂಡಿತವಾಗಿ ಬಿಡುವಂಥ ಪ್ರಶ್ನೆ ಭಾರತೀಯ ಜನತಾ ಪಾರ್ಟಿ ಇಲ್ಲ. ನೀವು ಇವತ್ತಿಗೆ ಮುಗಿಸಿ, ಇನ್ನು ಮುಂದೆ ನಮ್ಮ ಯಾವುದೇ ಒಬ್ಬ ವ್ಯಕ್ತಿ, ಸಂಜೀವ್ ಮಠಂದೂರು ಇರ್ಬೋದು ಅಥವಾ ನಮ್ಮ ಅಧ್ಯಕ್ಷ ಇರ್ಬೋದು, ಯಾರೇ ಇರ್ಬೋದು, ನೀವು ದ ಪ್ರತಿದ ಮಾಡಲಿಕ್ಕೆ ಹೋದರೆ ನಿಮ್ಮನ್ನು ನಾವು ಏನು ಮಾಡಬೇಕು ಇವತ್ತು ಸ್ಟೇಷನ್ನಲ್ಲಿ ಹೇಳ್ತಾ ಇದ್ದೇವೆ. ಮತ್ತೆ ನಮ್ಮನ್ನು ದೂರಬೇಡಿ, ನಾವು ನೀವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಗೂಂಡಾಗಿರಿ ಇಲ್ಲಿಗೆ ನಿಲ್ಲಿಸಿ. ನಿಮಗೆ ತಾಕತ್ತಿದ್ರೆ, ಗಂಡಸ್ತನ ಇದ್ರೆ ರಾಜಕೀಯವಾಗಿ ನಮ್ಮಲ್ಲಿ ಹೋರಾಟ ಮಾಡಿ. ರಾಜ ನಿಮ್ಮ ತತ್ವ ಸಿದ್ಧಾಂತಗಳೇನು, ನಿಮ್ಮ ರಾಜಕೀಯ ನೀತಿ ರಿವಾಜುಗಳೇನು, ನೀತಿ ನಿರ್ಧಾರಗಳೇನು, ಅದಕ್ಕೆ ತಾ ದಮ್ಮಿದ್ರೆ ನೀವು ಅದನ್ನು ಮೊದಲು ಹೇಳಿ. ನಿಮ್ಮದು ಅದಕ್ಕೆ ರಾಜಕೀಯವಾಗಿ ನಾವು ಹೇಳಿಕೊಳ್ಳಿಕ್ಕೆ ತಯಾರಿದ್ವಿ. ಅದಕ್ಕೋಸ್ಕರ ಎಚ್ಚರಿಕೆಯ ಒಂದು ಗಂಟೆಯನ್ನು ಹಿಡಿದ್ವಿ. ಒಂದು ವೇಳೆ ಇದಕ್ಕೆ ತಪ್ಪಿದ್ರೆ ಚುನಾವಣಾ ನೀತಿ ಸಂಹಿತೆ ಆರು ತಾರೀಕಿಗೆ ಮುಗೀತದೆ, ಏಳು ತಾರೀಕಿಗೆ ನಾವು ಮತ್ತೆ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇನೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.